ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 23ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಕಾಲ ಕಣ್ಣು ಕಟ್ಟಿದ ಕುದುರೆಯಂತೆ ಓಡುತ್ತಿತ್ತು. ಎರಡೂ ಮನೆಗಳಲ್ಲಿ ಮದುವೆ ಸಿದ್ಧತೆ ಭರದಿಂದ ಸಾಗಿತ್ತು. ಸಿದ್ದು ಅದಿತಿಯೊಡನೆ ಸುಂದರ ದಾಂಪತ್ಯದ ಕನಸಲ್ಲಿ ತೇಲುತ್ತಿದ್ದರೆ, ಆದ್ಯ ಅಕ್ಕನ ಮದುವೆಗೆ ಹೋದಾಗಲೇ ತನ್ನ ಮನದ ಮಾತನ್ನು ಆದಿತ್ಯನಿಗೆ ಅರಹುವ ಕನಸು ಕಾಣುತ್ತಿದ್ದಳು. ಅದಿತಿ ತನ್ನ ಮನವನ್ನು ಈ ಮದುವೆಗೆ ಒಗ್ಗಿಸಿಕೊಳ್ಳುತ್ತಿದ್ದಳು. ದಿನನಿತ್ಯ ಸಿದ್ದು ಫೋನ್ ಮಾಡಿದರೂ ಅವನ ಸರಸದ ಮಾತಿಗೆ ಮನ ಸ್ಪಂದಿಸುತ್ತಲೇ ಇರಲಿಲ್ಲ. ಮನಸ್ಸಿಗೆ ಎಷ್ಟೇ ಸಾಂತ್ವನ ಹೇಳಿದರೂ ಒಳಗೊಳಗೆ ಅಳುವುದ ಬಿಡಲಿಲ್ಲ. ಯಾರಿಗೂ ತನ್ನ ದುಃಖ ತೋರದೆ ಒಳಗೊಳಗೆ ನವ್ಯತೊಡಗಿದಳು ಅದಿತಿ. ಆದ್ಯಾ, ನಿಮ್ಮ ಅಕ್ಕಂಗೆ ನಿಜವಾಗ್ಲೂ ಈ ಮದುವೆ ಇಷ್ಟ ಇದೆಯೇನೆ? ಸಂದೇಹದಿಂದಲೇ ಕೇಳಿದಳು ಪೂಜಾ. ಯಾಕೆ, ನಿಂಗ್ಯಾಕೆ ಅನುಮಾನ? ಬಾಯಲ್ಲಿ ತುಂಬಿದ್ದ ಪಾನಿಪುರಿ ಮೆಲ್ಲುತ್ತಲೇ ಕೇಳಿದಳು ಆದ್ಯ. ಅಲ್ಲ, ಮದುವೆ ಹೆಣ್ಣಿಗಿರಬೇಕಾಗಿದ್ದ ಸಂಭ್ರಮ ನಿಮ್ಮ ಅಕ್ಕನಲ್ಲಿ ಕಾಣಿಸ್ತಾನೇ ಇಲ್ವಲ್ಲೇ? ಯಾವಾಗಲೂ ಏನೋ ಕಳ್ಕೊಂಡ ಹಾಗೆ ಇರ್ತಾರೆ, ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಇರೋ ಹಾಗಿರ್ತಾರೆ. ತಾನು ಗಮನಿಸಿದ್ದನ್ನು ಹೇಳಿದಳು ಪೂಜಾ. ಆದ್ಯಾಳಿಗೂ ಅವಳು ಹೇಳಿದ್ದು ನಿಜ ಅನ್ನಿಸಿದರೂ ಅಕ್ಕನ ಸ್ವಭಾವವೇ ಹಾಗೆ ಎನಿಸಿ ಸುಮ್ಮನಾದಳು. ಆದರೂ ಅಕ್ಕನ ಬಳಿ ಮಾತನಾಡಬೇಕೆಂದು ಯೋಚಿಸಿದಳು. ಅಕ್ಕ, ನಿಂಗೆ ಮದುವೆ ಇಷ್ಟ ಇಲ್ವೇನೆ? ನೇರವಾಗಿಯೇ ಕೇಳಿದ್ದಳು ಅದಿತಿಯನ್ನು. ಮನೆಯ ಬಳಿ ಇದ್ದ ಗಣೇಶನ ಗುಡಿಗೆ ಬಂದಿದ್ದಾಗ ಮೆಟ್ಟಿಲ ಬಳಿ ಕೂತು ಕೇಳಿದಳು. ಯಾಕೆ ಹಂಗೆ ಕೇಳ್ತಾ ಇದೀಯಾ? ಅದೆಲ್ಲ ಏನಿಲ್ವಲ್ಲ? ಇಲ್ಲದ ಆಸಕ್ತಿಯನ್ನು ದನಿಯಲ್ಲಿ ತುಂಬಿಕೊಂಡು ಕೇಳಿದಳು ಅದಿತಿ. ಮತ್ತು ಸುರಭಿ ಮದುವೆ ಟೈಮಲ್ಲಿ ಎಷ್ಟೊಂದು ಶಾಪಿಂಗ್ ಮಾಡಿಕೊಂಡು ಖುಷಿ ಖುಷಿಯಾಗಿದ್ದೆ. ಈಗ ನಿಂದೇ ಮದುವೆ, ಆದರೆ ಏನು ಬೇಡ ಅನ್ನೋಳ್ ಥರ ಇದೆಯಾ? ಮೂತಿ ಉಬ್ಬಿಸಿ ನುಡಿದವಳ ಕೆನ್ನೆ ಹಿಂಡಿ, ಸುರಭಿ ಮದುವೆಲಿ ನಾನು ನನ್ನ ಮುದ್ದು ತಂಗಿನ ಬಿಟ್ಟು ಹೋಗಬೇಕು ಅನ್ನೋ ಯೋಚನೆ ಇರಲಿಲ್ವಲ್ಲ, ಅದಕ್ಕೆ ಎಂದಳು ನಗೆ ತುಳುಕಿಸುತ್ತಾ. ಅದೊಂದು ಮ್ಯಾಟ್ರ್ ಅಲ್ವೇ ಅಲ್ಲ ಬಿಡು, ನಾನೇನು ನಿನ್ನಿಂದ ತುಂಬ ದೂರ ಇರಲ್ಲ ಎಂದು ಜೋಶ್ನಲ್ಲೇ ಹೇಳಿ ನಂತರ ನಾಲಿಗೆ ಕಚ್ಚಿಕೊಂಡಿದ್ದಳು. ಅವಳ ಮಾತಿನ ಅರ್ಥ ತಿಳಿದವಳ ಮುಖ ಸಪ್ಪಗಾಯಿತು. ಅದಿತಿ ಮತ್ತೇನು ಪ್ರಶ್ನೆ ಕೇಳದೇ ಇದ್ದುದರಿಂದ ಆದ್ಯ, ಸದ್ಯ ಬಚಾವಾದೆ, ಅಕ್ಕ ಅವಳದೇ ಯೋಚನೆಯಲ್ಲಿ ಮುಳುಗಿದಾಳೆ, ಇಲ್ಲಾಂದರೆ ಆದಿ ವಿಷಯನ ಅವಳಿಗೆ ಈಗಲೇ ಹೇಳಬೇಕಾಗ್ತಿತ್ತು ಎಂದುಕೊಂಡಳು. ನನಗಂತೂ ಬಯಸಿದ ಬಾಳು ಸಿಗ್ತಾ ಇಲ್ಲ, ಆದ್ಯಾಳ ಪ್ರೀತಿಯಾದರೂ ಅವಳಿಗೆ ಸಿಗಲಿ ಎಂದು ಮನದುಂಬಿ ಹಾರೈಸುವಾಗ ಆ ಅದಿತಿಯ ಕಂಗಳು ಕೂಡ ತುಂಬಿ ಬಂದಿದ್ದವು.
ಅನನ್ಯ ಶ್ರವಂತ್ ಇಬ್ಬರ ನಡುವೆ ಫೋನ್ ಸಂಭಾಷಣೆ ನಡೆಯಲು ಪ್ರಾರಂಭವಾಗಿತ್ತು. ಶ್ರವಂತನೊಡನೆ ಮಾತಾಡಿ ಬಂದ ಅನನ್ಯಳ ಮುಖ ಹೊಳೆಯುತ್ತಿದ್ದುದನ್ನು ಕಂಡ ಆದಿ ಹಾಗೂ ಸೌಭಾಗ್ಯಮ್ಮ ಸಂತಸಪಟ್ಟಿದ್ದರು. ಆದರೂ ಸೌಭಾಗ್ಯಮ್ಮನಿಗೇಕೋ ಅಳುಕು. ಅನು, ನಿಶ್ಚಿತಾರ್ಥ ಆಗಿ ಸಂಬಂಧ ಗಟ್ಟಿಯಾಗುವವರೆಗೂ ಹೆಚ್ಚು ಮಾತು ಬೇಡ ಕಣಮ್ಮ ಎನ್ನುತ್ತಿದ್ದರು. ತಾಯಿಯ ಮಾತಿಗೆ ಸೈಗುಟ್ಟಿದರೂ ಶ್ರವಂತ್ ಮೇಲಿನ ಆಕರ್ಷಣೆ ಕಡಿಮೆ ಆಗಿರಲಿಲ್ಲ ಅನನ್ಯಳಿಗೆ. ಏನು ಲತಾ, ನಿನ್ನ ಮಗಂಗೆ ದೂರ ದೂರಿಂದ ಹೆಣ್ಣು ತರ್ತಾ ಇದೆಯಂತೆ? ಯಾಕೆ ನಮ್ಮ ಸೀಮೆಲೇನು ಹೆಣ್ಗಳು ಬರ ಬಂದಿತ್ತೇನೋ? ಮಾಮೂಲಿನಂತೆ ಲತಾ ಸಂಜೆ ಭಜನಾ ಮಂಡಳಿಗೆ ಹೋಗಿದ್ದಾಗ ಅಲ್ಲಿನ ಮಹಿಳಾ ಮಣಿಗಳಲ್ಲಿ ಒಬ್ಬರು ರಾಗ ತೆಗೆದರು. ಅಯ್ಯೋ, ದೂರದ ಹೆಣ್ಣೇನಲ್ಲ ಬಿಡಿ, ನಮ್ಮ ದೊಡ್ಡ ಮನೆ ಸೀತಕ್ಕನ ಮೊಮ್ಮಗಳು, ಲತಾ ಸಮಜಾಯಿಷಿ ನೀಡಿದರು. ಸೀತಕ್ಕನ ಮೊಮ್ಮಗಳ? ಯಾರೇ ಅದು? ಅವ್ರ ಮೊಮ್ಮಗಳು ಮದುವೆ ಮೊನ್ನೆ ಮೊನ್ನೆ ಆಯ್ತಲ್ಲೇ ಇನ್ನೊಬ್ಬರು ಅಂದಾಗ, ಅದು ಮಗನ ಮಗಳು, ಈ ಹುಡುಗಿ ಮಗಳ ಮಗಳು ಎಂದು ಉತ್ತರ ಕೊಟ್ಟರು ಲತಾ. ಅದೇ ಕಣ್ರಿ, ಮದುವೆ ದಿನ ಮಂಟಪ ಬಿಟ್ಟು ಓಡ್ ಹೋಗಿದ್ಲಲ್ಲ ಸೀತಮ್ಮನ ಮೊದಲನೇ ಮಗಳು ವಾರಿಜ, ಅವಳು ಮಗಳು ಕಣ್ರಿ ನಮ್ಮ ಲತಾನ್ ಸೊಸೆ ಎಂದು ಪಿಸುಗುಟ್ಟಿದರು ಪಕ್ಕದಲ್ಲಿ ಇದ್ದವರು. ಅವರು ಮೆಲದನಿಯಲ್ಲಿ ಅಂದ ಮಾತೆ ಸುತ್ತ ಕುಳಿತಿದ್ದ ಹತ್ತಾರು ಜನರಿಗೆ ಕೇಳಿಸಿತ್ತು. ಆ ಹೆಂಗಳೆಯರ ಕಣ್ಸನ್ನೆ ಕೈ ಸನ್ನೆಯಲ್ಲಿ ಅವರೆಲ್ಲ ತಮ್ಮನ್ನು ಆಡಿಕೊಳ್ಳುತ್ತಿರುವುದು ಲತಾ ಅವರಿಗೆ ತಿಳಿಯುತ್ತಿತ್ತು. ಹಿಂದೆ ಎಷ್ಟೋ ಬಾರಿ ಅವರೂ ಕೂಡ ಇದೇ ಕೆಲಸ ಮಾಡಿದವರಲ್ವೇ? ಅವರಿಗೆ ಅವಮಾನ ಆದಂತೆನಿಸಿ ಬಗ್ಗಿಸಿದ ತಲೆಯನ್ನು ಮೇಲೆ ಎತ್ತದೇ ಹೋದರು. ಈ ಎಲ್ಲ ಘಟನೆಯ ರೂವಾರಿ ರತ್ನಿಗೆ ತಾನು ಹೊಡೆದ ಕಲ್ಲಿನ ಏಟು ಸರಿಯಾಗಿ ತಾಗಿದೆ ಎನಿಸಿ ತೃಪ್ತಿಯಾಯಿತು. ಮದುವೆಗೆ ಇನ್ನೂ 20 ದಿನ ಇರುವಂತೆಯೇ ಊರಿಗೆ ಬಂದಿಳಿಯಿತು ಶ್ರೀಕಾಂತನ ಕುಟುಂಬ. ಅಷ್ಟರಲ್ಲಾಗಲೇ ಲಗ್ನ ಪತ್ರಿಕೆಗಳು ಪ್ರಿಂಟಾಗಿ ಬಂದಿದ್ದವು. ಮೊದಲ ಕಾರ್ಡ್ ದೇವರ ಮನೆಯಲ್ಲಿ ಇಟ್ಟು ಒಂದಿಷ್ಟು ಕಾರ್ಡ್ ಹಿಡಿದು ಲತಾ ಅವರ ಭೇಟಿಗೆ ಹೊರಟರು ಶ್ರೀಕಾಂತ್ ದಂಪತಿಗಳು. ಓಹೋಹೋಹೋಹೋ, ಬರಬೇಕು ಬರಬೇಕು ಬೀಗರು, ನಾನೆಲ್ಲೋ ನಿಮ್ಮ ದರ್ಶನ ಇನ್ನು ಮದುವೆ ಮಂಟಪದಲ್ಲೇ ಅಂದ್ಕೊಂಡಿದ್ದೆ. ಲತಾ ಅವರ ಮಾತಿನಲ್ಲಿದ್ದ ವ್ಯಂಗ್ಯದ ಬಿಸಿ ಇಬ್ಬರನ್ನೂ ತಾಕಿತ್ತು. ಒಳ್ಳೆಯ ಸ್ವಾಗತ ನಿರೀಕ್ಷಿಸಿದ್ದ ವಾರಿಜಾಳಿಗೆ ಸ್ವಲ್ಪ ಬೇಸರವಾದರೂ ಒರಟಾಗಿ ಉತ್ತರ ಕೊಡಲು ಹಿಂಜರಿದಳು. ಮುಂದೆ ಮಗಳು ಬಾಳಿ ಬದುಕಬೇಕಾದ ಮನೆ ಎಂದು ತನಗೆ ತಾನೇ ಸಮಾಧಾನ ತಂದುಕೊಂಡಳು. ಏನು ಮಾಡೋದು ಹೇಳಿ, ಊರು ದೂರ, ಪದೇ ಪದೇ ಬರೋದಕ್ಕಾಗಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ ವಾರಿಜ ಹೇಳಿದಾಗ, ಎಲ್ಲ ಮಾತು ನೀನೇ ಆಡ್ತೀಯಲ್ಲ ವಾರಿಜ, ಏನು ನಿಮ್ಮನೇಲಿ ಯಜಮಾನ್ಕೆ ಎಲ್ಲ ನಿಂದೇನಾ? ನಿನ್ನ ಯಜಮಾನ್ರು ಬರೀ ಉತ್ಸವ ಮೂರ್ತಿನೇನಾ? ಹಾಸ್ಯದ ದಾಟಿಯಲ್ಲಿ ಹೇಳಿ ತಮ್ಮ ಮಾತಿಗೆ ತಾವೇ ಜೋರಾಗಿ ನಕ್ಕರು ರತ್ನ. ಶ್ರೀಕಾಂತ್ ಅವರ ಮುಖ ಕೋಪದಿಂದ ಕೆಂಪಗಾದರೆ ವಾರಿಜ ಅವರು ಅವಮಾನದಿಂದ ಕುಗ್ಗಿದರು. ಅವರ ಮುಖಭಾವ ನೋಡಿದ ಲತಾ ತಕ್ಷಣವೇ, ತಪ್ಪು ತಿಳಿಬೇಡಿ, ನಮ್ಮ ರತ್ನಿದು ಸ್ವಲ್ಪ ಹಾಸ್ಯದ ಸ್ವಭಾವ, ಅವಳು ನಗ್ತಾ ಇರ್ತಾಳೆ, ಸುತ್ತ ಇರೋರನ್ನು ನಗಿಸ್ತಾ ಇರ್ತಾಳೆ, ಈಗ ಅವಳು ಹೇಳಿದ್ದು ತಮಾಷೆಗೋಸ್ಕರ ಎಂದು ತಿಪ್ಪೆ ಸಾರಿಸಿದರು ಲತಾ.
ಆದರೂ ನಾದಿನಿಯ ಮಾತಿನಿಂದ ಕುಗ್ಗಿದ ಅವರಿಬ್ಬರ ಮುಖ ನೋಡಿ ಮಹಿಳಾ ಮಂಡಳಿಯಲ್ಲಿ ತಮಗಾದ ಅವಮಾನಕ್ಕೆ ಪ್ರತೀಕಾರ ಆದಂತೆ ಎನಿಸಿತು. ಓ ಅತ್ತೆ, ಮಾವ ಯಾವಾಗ ಬಂದ್ರಿ ಎಂದು ಕೇಳುತ್ತಾ ಇಬ್ಬರ ಕಾಲಿಗೂ ಎರಗಿದ್ದ ಸಿದ್ಧಾರ್ಥ. ಅಳಿಯನ ನಡವಳಿಕೆಯಿಂದ ಇಬ್ಬರೂ ಸ್ವಲ್ಪ ಸಮಾಧಾನಗೊಂಡರು. ನಂತರ ಲೋಕಾಭಿರಾಮವಾದ ಮಾತುಕತೆ ನಡೆದು ಸಿದ್ದು ಕಾಲೇಜಿಗೆ ಹೊರಟು ಹೋದನು. ಅವನು ಹೋದ ನಂತರ ಲತಾ ರತ್ನ ಇಬ್ಬರ ವರಸೆ ಮತ್ತೆ ಬದಲಾಗಿತ್ತು. ವಾರಿಜಾಳಿಗೆ ಮೊದಲ ಬಾರಿಗೆ ಮಗಳ ಭವಿಷ್ಯದ ಬಗ್ಗೆ ಚಿಂತೆ ಹತ್ತಿತ್ತು. ಕೇಸರಿ ಬಣ್ಣದ ಸೀರೆಗೆ ಕಪ್ಪು ಅಂಚು, ಕಪ್ಪು ಬಣ್ಣದ ಸೆರಗು ಇದ್ದ ಸೀರೆ ಉಟ್ಟು ಅತ್ತಿಂದಿತ್ತ ಓಡಾಡುತ್ತಿದ್ದ ಶ್ರಾವಣಿಯನ್ನೇ ಮೆಚ್ಚುಗೆಯಿಂದ ನೋಡುತ್ತಿದ್ದರು ಸೌಭಾಗ್ಯಮ್ಮ. ಅಂದು ಅನನ್ಯ ಶ್ರವಂತ್ ಇಬ್ಬರದೂ ನಿಶ್ಚಿತಾರ್ಥ. ಮನೆ ಮಟ್ಟಿಗೆ ನಡೆಸುವ ಸಮಾರಂಭ ಆಗಿದ್ದರಿಂದ ಹೆಚ್ಚೇನೂ ಜನರಿರಲಿಲ್ಲ. ಪಾದರಸದಂತೆ ಓಡಾಡುತ್ತಾ ನಗೆಮೊಗದಲ್ಲಿ ಎಲ್ಲರ ಜೊತೆ ಬೆರೆಯುತ್ತಿದ್ದ ಶ್ರಾವಣಿ ತಮ್ಮ ಮಗ ಆದಿತ್ಯನಿಗೆ ಸರಿಯಾದ ಜೋಡಿ ಎನಿಸಿತ್ತು. ಹಾಗೆ ಜವಾಬ್ದಾರಿಯಿಂದ ಎಲ್ಲ ಕಡೆ ಓಡಾಡುತ್ತಾ ಅಣ್ಣನ ಕರ್ತವ್ಯ ನಿಭಾಯಿಸುತ್ತಿದ್ದ ಆದಿತ್ಯ ಶ್ರಾವಣಿ ತಾಯಿ ಕಾವೇರಮ್ಮನ ಮನ ಸೆಳೆದಿದ್ದ. ಮಗಂಗೆ ಮದುವೆ ಮಾಡೋ ಯೋಚನೆ ಏನಾದ್ರು ಮಾಡಿದಿರಾ ಸೌಭಾಗ್ಯಮ್ಮ? ಅರ್ತಿಯಿಂದ ವಿಚಾರಿಸಿದರು ಕಾವೇರಮ್ಮ. ಯೋಚನೆ ಏನೋ ಇದೆ, ಮೊದಲು ಮಗಳ ಮದುವೆ ಆಗಲಿ ಅಂತ ಕಾಯ್ತಾ ಇದ್ವಿ, ನಿಧಾನವಾಗಿ ಹೇಳಿದರು ಸೌಭಾಗ್ಯಮ್ಮ. ಹೇಗೂ ಈಗ ಮಗಳ ಜವಾಬ್ದಾರಿ ಕಳೀತಾ ಇದೆಯಲ್ಲ, ಇನ್ನು ಮಗನ ಕಡೆಗೂ ಗಮನ ಕೊಡಿ, ತಮ್ಮ ಮನದ ಮಾತನ್ನು ಹೇಳಲು ವೇದಿಕೆ ರೆಡಿ ಮಾಡಿದರು. ಇನ್ನೂ ಅವನಿಗೂ ಹೆಣ್ಣು ನೋಡೋದೆ ಎಂದವರ ಕಣ್ಣು ಶ್ರಾವಣಿಯ ಕಡೆ ಹರಿದಿತ್ತು. ತಮ್ಮ ಮನದ ಆಸೆಯೇ ಸೌಭಾಗ್ಯಮ್ಮ ಅವರ ಕಣ್ಣಲ್ಲೂ ಕಂಡ ಕಾವೇರಮ್ಮ ಸಂತುಷ್ಟಗೊಂಡರು. ತಾಯಿಯರಿಬ್ಬರೂ ಕೂಡಿ ತಮ್ಮ ಮಕ್ಕಳನ್ನು ಜೋಡಿ ಮಾಡುವ ಬಗ್ಗೆ ಮಾತು ಮುಂದುವರೆಸಿದರು. ಸುರಭಿ ಮದುವೆಯಲ್ಲಿ ಇದ್ದಷ್ಟು ಗಡಿಬಿಡಿ ಅದಿತಿಯ ಮದುವೆಯಲ್ಲಿರಲಿಲ್ಲ. ಎಲ್ಲ ಕೆಲಸಗಳು ವೆಡ್ಡಿಂಗ್ ಪ್ಲಾನರ್ ಆಣತಿಯಂತೆ ನಡೆಯುತ್ತಿತ್ತು. ಮದುವೆ ಕೂಡ ಮನೆಯಲ್ಲಲ್ಲದೆ ಛತ್ರದಲ್ಲಿ ನಡೆಯುತ್ತಿದ್ದರಿಂದ ಮನೆಯ ಅಲಂಕಾರದ ಕೆಲಸ ಕೂಡ ಹೆಚ್ಚು ಇರಲಿಲ್ಲ. ಚಿಕ್ಕ ಪುಟ್ಟ ಕೆಲಸಗಳಿಗೆ ವಾಗೀಶ ಮಂಜಣ್ಣನ ಸಹಾಯವಿದ್ದೇ ಇತ್ತು ಶ್ರೀಕಾಂತನಿಗೆ. ಶ್ರೀಕಾಂತ್ ವಾರಿಜ ಅವರ ಕುಟುಂಬ ಊರಿಗೆ ಬಂದ ದಿನವೇ ಆದಿತ್ಯನಿಗೆ ಯಾವುದೇ ಕಾರಣಕ್ಕೂ ವಾಗೀಶನ ಮನೆಯ ಕಡೆ ಹೋಗದಂತೆ ಪ್ರಮಾಣ ಮಾಡಿಸಿಕೊಂಡಿದ್ದರು ಸೌಭಾಗ್ಯಮ್ಮ. ಆದಿತ್ಯನ ಮುಖ ಕಾಣದೆ ಅದಿತಿಗೂ ಸಂಕಟವಾಗುತ್ತಿತ್ತು. ಅವನನ್ನು ಕಾಣಬೇಕೆಂಬ ಬಯಕೆಯನ್ನು ಕಷ್ಟಪಟ್ಟು ಅಡಗಿಸಿಟ್ಟಿದ್ದಳು ಅದಿತಿ. ಒಂದೇ ಕಾಂಪೌಂಡ್ ಅಡ್ಡವಿದ್ದರೂ ಯಾವುದೇ ಕಾರಣಕ್ಕೂ ಅದಿತಿಯ ಮುಖ ನೋಡಿ ದುಃಖಿಸಬಾರದು ಎಂದುಕೊಂಡಿದ್ದ ಆದಿತ್ಯ. ಹಾಗಾಗಿಯೇ ಸೂರ್ಯ ಹುಟ್ಟುವ ಮುಂಚೆಯೇ ತೋಟದ ಕೆಲಸದ ನೆಪದಿಂದ ಹೊರಹೋಗಿ ಸೂರ್ಯ ಮುಳುಗಿದ ಮೇಲೆ ಮನೆಗೆ ಬರುತ್ತಿದ್ದ. ಏನೇ ನೇಹ, ನಮ್ಮ ಆದಿತ್ಯ ಹಾಗೆ ನಮ್ಮ ಆದಿತ್ಯ ಹೀಗೆ ಅಂತ ಹೇಳ್ತಾ ಇರ್ತಿದ್ದೆ. ಸುರಭಿ ಮದುವೆಯಲ್ಲಿ ಅಷ್ಟೆಲ್ಲ ಓಡಾಡ್ದೋರು ನಮ್ಮ ಅಕ್ಕನ ಮದುವೆ ಕೆಲಸಕ್ಕೆ ಚಕ್ಕರ್ ಹಾಕ್ಬಿಟ್ರಲ್ಲ. ಊರಿಗೆ ಬಂದಾಗಿನಿಂದಲೂ ಆದಿತ್ಯನ ದರ್ಶನವಿಲ್ಲದೆ ಆದ್ಯಾಳ ಮನ ಒದ್ದಾಡುತ್ತಿತ್ತು.
ಅವ್ರ ಮನೆಯಲ್ಲೂ ಮದುವೆ ಕೆಲಸ ನಡೀತಾ ಇದೆ ಕಣಮ್ಮ, ಅವನ ತಂಗಿ ಅನನ್ಯಂಗೆ ಗಂಡು ನೋಡಿದ್ದಾರೆ ಉತ್ತರ ಕೊಟ್ಟವಳು ವಾರುಣಿ. ಇನ್ನೇನು ನೆಕ್ಸ್ಟ್ ಆದಿಗೂ ಓಲ್ಗ ಊದ್ಸೋದೆ ಹೇಳಿದ ಮಂಜಣ್ಣ ಅದಿತಿ ಆದ್ಯ ಇಬ್ಬರ ಮುಖವನ್ನು ಗಮನಿಸುತ್ತಾ ಕುಳಿತರು. ಆದ್ಯಾಳ ಮುಖದಲ್ಲಿ ಸಣ್ಣ ಯೋಚನೆ ಗೂಡು ಕಟ್ಟಿದರೆ ಅದಿತಿ ನಿರ್ಲಿಪ್ತೆ. ಆದಿತ್ಯ ಅವರಿಗೆ ಮದುವೆನಾ? ಹುಡುಗಿ ನೋಡಿದಾರಾ? ಅವ್ರು ಒಪ್ಪಿದಾರಾ? ಪಟಪಟನೆ ಪ್ರಶ್ನೆ ಕೇಳಿದಳು ಆದ್ಯ. ಹಲೋ ಮದುಮಗಳೇ, ಎಲ್ಲಿ ಕಳೆದು ಹೋಗಿದ್ಯಾ? ಹೋದ ಸಾರಿ ಬೇರೆಯವ್ರ ಮದುವೆಗೆ ಬಂದಿದ್ದೆ, ಈಗ ನಿಂದೇ ಮದುವೆ ಅಂತೂ ಇದೇ ಊರಲ್ಲಿ ಠಿಕಾಣಿ ಹೂಡ್ತೀಯಾ ಇನ್ನು? ಆಗ ತಾನೇ ಒಳಗೆ ಬಂದ ಸುಹಾಸ್ ಅದಿತಿಗೆ ಪ್ರಶ್ನೆ ಕೇಳಿದರೂ ನೋಟ ಮಾತ್ರ ಆದ್ಯಾಳ ಕಡೆಗಿತ್ತು. ಬಹಳ ದಿನಗಳ ನಂತರ ತನ್ನ ಹುಡುಗಿಯನ್ನು ನೋಡಿದ ಸಂತಸ ಅವನಲ್ಲಿ. ಕಾಲೇಜ್ ವತಿಯಿಂದ ಟ್ರಿಪ್ ಹೋಗಿದ್ದವ ಆದ್ಯ ಊರಿಗೆ ಬಂದ ಕೂಡಲೇ ಕಾಣದೇ ಇದ್ದಿದ್ದಕ್ಕೆ ಬೇಸರವೇ ಇತ್ತು. ಅದಿತಿ ಅವನ ಮಾತಿಗೆ ಏನೂ ಉತ್ತರಿಸದೆ ಸುಮ್ಮನೆ ನಸುನಕ್ಕಳು. Aditi, Suhas is at your service. ಏನೇ ಕೆಲಸ ಆಗಬೇಕಾಗಿದ್ದರೂ ನಂಗೆ ಹೇಳು. ಇನ್ನೂ ಏನಾದರೂ ಶಾಪಿಂಗ್ ಉಳಿದಿದ್ರೆ ಅಥವಾ ಪಾರ್ಲರ್ಗೆ ಹೋಗೋದಿದ್ರೆ ಹೇಳು, ನಾನು ಕರ್ಕೊಂಡು ಹೋಗ್ತೀನಿ ಎಂದಾಗ ಅದಿತಿ, ಸದ್ಯಕ್ಕೇನೂ ಇಲ್ಲ, ಹಾಗೇನಾದರೂ ಹೋಗೋದಿದ್ರೆ ನಿನಗೆ ಹೇಳ್ತೀನಿ ಎಂದಳು. ಆದ್ಯಾಳ ಪ್ರಶ್ನೆಗೆ ಉತ್ತರ ಸಿಗದೇ ಇದ್ದಾಗ ಅವಳಿಗೆ ತಳಮಳವಾಯಿತು. ಕುಳಿತಲ್ಲಿಂದ ಎದ್ದು ಹೊರಟಳು. ಸುಹಾಸ ಕೂಡ ಅವಳ ಹಿಂದೆಯೇ ಹೋಗಿ, ಏನೇ ಅತ್ತೆ ಮಗಳೇ, ನಾನು ನೋಡಿದ್ರೂ ಏನು ಮಾತಾಡಿಸದೆ ಹೋಗ್ತಾ ಇದೆಯಾ? ತಮ್ಮ ಸ್ವಾಗತಕ್ಕೆ ನಾನು ಇರದೇ ಇದ್ದಿದ್ದು ಬೇಸರವಾಯಿತೇ ಎಂದು ಕೇಳಿದ. ಬೇಸರವಾಯಿತು ಅನ್ನೋ ಉತ್ತರ ಬರಲಿ ಅನ್ನೋ ಆಸೆ ಮನದಲ್ಲಿ. ಸುಹಾಸ, ನೇಹ, ನಿಜ ಹೇಳಿ, ಆದಿತ್ಯ ಅವರಿಗೆ ಮದುವೆನಾ? ಹುಡುಗಿ ನೋಡಿದಾರಾ? ಅವ್ರು ಒಪ್ಪಿದಾರಾ? ಮತ್ತೆ ಅದೇ ಪ್ರಶ್ನೆ ಕೇಳಿದಳು ಹುಡುಗಿ. ಅವಳಿಗೆ ಸುಹಾಸನ ಮನಸ್ಥಿತಿಯ ಅರಿವಿಲ್ಲ. ಆದಿತ್ಯ ಎಲ್ಲಿ ತನ್ನ ಕೈತಪ್ಪಿ ಹೋಗುವನೋ ಎಂಬುದೇ ಅವಳ ಚಿಂತೆ. ಅಯ್ಯ, ಯಾರಿಗೆ ಗೊತ್ತೇ, ಅವನ ತಂಗಿ ಅನನ್ಯಾಗೆ ಗಂಡು ನೋಡಿದಾರಂತೆ, ನಿಶ್ಚಿತಾರ್ಥ ಕೂಡ ಆಯ್ತಂತೆ. ಪಕ್ಕದಲ್ಲೇ ಇರೋ ಹತ್ರದ ಬಂಧುಗಳು ನಾವು, ನಮಗೂ ಕೂಡ ಏನೂ ತಿಳಿಸ್ಲಿಲ್ಲ. ನಿಶ್ಚಿತಾರ್ಥ ಆದಮೇಲೆ ಅನನ್ಯನ ಕರ್ಕೊಂಡು ಬಂದು ಅಜ್ಜಿಗೆ ನಮಸ್ಕಾರ ಮಾಡಿಸಿ ವಿಷಯ ಹೇಳಿದ್ರು ಆ ಸೌಭಾಗ್ಯತೆ. ಇನ್ನೂ ಆದಿಗೆ ಹೆಣ್ಣು ನೋಡಿದಾರೋ ಬಿಟ್ಟಿದ್ದಾರೋ ಯಾರಿಗೆ ಗೊತ್ತು, ಉಡಾಫಿಯ ದನಿಯಲ್ಲಿ ಹೇಳಿದಳು ನೇಹ. ಇಬ್ಬರ ಮಾತು ಕೇಳುತ್ತಿದ್ದ ಸುಹಾಸ್ ಛೇಡಿಸುವ ದನಿಯಲ್ಲಿ, ಯಾಕಮ್ಮ ಹೆಣ್ಣು ನೋಡಿಲ್ಲ ಅಂದರೆ ನೀನು ಹೆಣ್ಣು ಹುಡುಕ್ ಕೊಡ್ತೀಯಾ ನಮ್ಮ ಆದಿಗೆ ಎಂದ ಆದ್ಯಾಳನ್ನು ಉದ್ದೇಶಿಸಿ. ನಾನು ಹೆಣ್ಣು ಹುಡುಕ್ ಕೊಡಲ್ಲಪ್ಪ, ನಾನೇ ವಧುವಾಗಿ ಅವನ ಪಕ್ಕ ಕುತ್ಕೊಳ್ತೀನಿ ಎನ್ನುತ್ತಾ ಅಲ್ಲಿಂದ ಜಾಗ ಖಾಲಿ ಮಾಡಿದಳು ಆದ್ಯ. ಅವಳ ವರಸೆಗೆ ಪೆಚ್ಚಾಗಿ ನಿಂತ ಸುಹಾಸ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.